ಅವರೆಲ್ಲ ಭಾವಿ ಭಾರತ ಪ್ರಜೆಗಳು, ಅಗಾಧ ಕನಸುಗಳನ್ನು ಹೊತ್ತು ಭವಿಷ್ಯ ರೂಪಿಸಿಕೊಳ್ಳಲು ಹೊರಟವರು. ಆದರೆ ವಿಪರ್ಯಾಸವೇನು ಎನ್ನುವಂತೆ ಶಾಲಾ ಕಾಲೇಜು ತೆರಳಬೇಕು ಅಂದರೆ ಆ ವಿದ್ಯಾರ್ಥಿಗಳಿಗೆ ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲ. ಹೀಗಾಗಿ ರೊಚ್ಚಿಗೆದ್ದ ಆ ವಿದ್ಯಾರ್ಥಿಗಳು ಭಾರೀ ಪ್ರತಿಭಟನೆ ನಡೆಸುವ ಮೂಲಕ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ.
ಸ್ಯಾಟರ್ಡೆ ಬಸ್ ಬಿಡ್ಸಬೇಕಾ ಇಲ್ಲ ಅಂದ್ರೆ ಮತ್ತೆ ಗ್ರೂಪ್ ಇಲ್ಲ ಈಗ ಮತ್ತೆ ಸ್ಯಾಟರ್ಡೆ ಬಸ್.
ಹೌದು, ವಿದ್ಯಾಕಾಶಿ ಧಾರವಾಡದ ಹೊರವಲಯದಲ್ಲಿರುವ ಕೆಲಗೇರಿಯ ಮಕ್ಕಳು ಇವತ್ತು ಅಕ್ಷರಶಃ ರೊಚ್ಚಿಗೆದ್ದಿದ್ದರು. ನಿತ್ಯ ಶಾಲಾ ಕಾಲೇಜುಗಳಿಗೆ ತೆರಳಿ ಸಮರ್ಪಕ ಸಾರಿಗೆ ವ್ಯವಸ್ಥೆ ಇಲ್ಲದೆ ಅವರೆಲ್ಲರೂ ರೋಸಿ ಹೋಗಿದ್ರು. ಹೀಗಾಗಿ ಇಂದು ಬೇರೆ ದಾರಿ ಕಾಣದೆ ಪ್ರತಿಭಟನೆಗೆ ಇಳಿದಿದ್ರು. ಪ್ರತಿಭಟನಾರ್ಥವಾಗಿ ಗೋವಾ ಮುಖ್ಯ ರಸ್ತೆ ಬಂದ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ವಾರಕ್ಕೆರಡು ದಿನ ಮಾತ್ರ ಶಾಲಾ ಸಮಯಕ್ಕೆ ಬಸ್ ಬರುತ್ತೆ, ಉಳಿದ ದಿನಗಳು ಸಾಕಷ್ಟು ತೊಂದರೆಯಾಗುತ್ತದೆ. ಪ್ರತಿದಿನ ಬಸ್ಗಾಗಿ ಕಾದು ಸುಸ್ತಾಗಿದ್ದೇವೆ ಎಂದು ವಿದ್ಯಾರ್ಥಿಗಳು ಈ ವೇಳೆ ಅಳಲು ತೋಡಿಕೊಂಡ್ರು.
ಅಂಕಲ್, ಗೂಗಲ್ ಬಸ್ ಅದ ಮತ್ತ ಅಳ್ಳವರದು ನಿಮ್ ಬಸ್ ಐತ್, ನಮ್ ಬಸ್ಸಿಗೆ ಹತ್ತೀರ ಅಂತ ಬೈತಾರೆ. ಅದು ಹೆಂಗ್ ಗೊತ್ತಾ? ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಗೊತ್ತಾಗಲ್ಲ ರೀ. ಹೆಣ್ಮಕ್ಳ ಮೈ ಮೇಲೆ ಬೀಳ್ತಾರ. ಮತ್ತ ಅಂದು ನಾವೆಲ್ಲ ತಡ್ಕೊಂಡು ನಮ್ಮ ಸ್ಕೂಲ್ ಇಲ್ಲ ಅಂತ ನಾವು ಹೋಗ್ತೀವಿ. ಏನ್ ಮಾತಾಡ್ತಾರೆ ಹೆಣ್ಮಕ್ಳಿಗೆ? ಹೋಗಮ್ಮ ಹೋಗಂತಾರಿ. ಪೊಲೀಸ್ ಸ್ಟೇಷನ್ ಫೋನ್ ಹಚ್ಚಿದ್ರೆ ಹೆಣ್ಮಕ್ಳು ಬೈತಾರೆ.
ಇನ್ನು ದಿಢೀರನೆ ವಿದ್ಯಾರ್ಥಿಗಳು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ ಹಿನ್ನೆಲೆ ಕೆಲಕಾಲ ಗೋವಾ ಮುಖ್ಯ ರಸ್ತೆಯಲ್ಲಿ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. Basavaraj Chikmath, nine live news, Dharwad.